ಇವತ್ತು 11ನೇ ದಿವಸದ ಹೋರಾಟದಲ್ಲಿ ನಿನ್ನೆ ತೀರ್ಮಾನ ಆದಂಗೆ ನಾವು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತಗಳ ವಿರುದ್ಧ ಏನು ಧರಣಿ ಸತ್ಯಾಗ್ರಹ ನಡೀತಾ ಇದೆ. ಸತ್ಯಾಗ್ರಹಕ್ಕೆ ನಾವು ಈ ಮುಳಬಾಗಿಲು ತಾಲೂಕಿನ ಸಾರ್ವಜನಿಕರಲ್ಲಿ ಭಿಕ್ಷಾಟನೆಯನ್ನ ಮಾಡಿ ಈ ಒಂದು ಹೋರಾಟಕ್ಕೆ ನಮಗೆ ಆರ್ಥಿಕ ಸಹಾಯ ಮಾಡಬೇಕು ಅಂತ ನಾವು ಕೇಳಿಕೊಂಡಾಗ ಎಲ್ಲ ಈ ನಗರದಲ್ಲಿರ್ತಕ್ಕಂಥ ಎಲ್ಲ ಅಂಗಡಿ ಮುಂಗಟ್ಟುಗಳ ಮಾಲೀಕರು, ಸಾರ್ವಜನಿಕರು ನಮಗೆ ಒಂದಷ್ಟು ಸಹಾಯ ಮಾಡಿದ್ದಾರೆ. ಈ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಅಂತ ಇವತ್ತು ಅವರು ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಅವರಿಗೆ ನಾನು ಎಲ್ಲ ದಲಿತ ಸಂಘರ್ಷ ಸಮಿತಿ ಮತ್ತು ಸಂಯೋಜಕ ಮತ್ತು ರೈತ ಮಿತ್ರ ಸಂಘಟನೆಗಳ ವತಿಯಿಂದ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಪ್ರಗತಿಪರ ಸಂಘಟನೆಗಳ ವತಿಯಿಂದ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಣೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಅವರು ಕೊಟ್ಟಿರ್ತಕ್ಕಂಥ ಈ ಒಂದು 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ, 20 ರೂಪಾಯಿ ಅವರು ಕೊಟ್ಟಂತ ಈ ಒಂದು ಏನು ಭಿಕ್ಷೆ ಇದೆ, ಇದನ್ನು ನಮ್ಮ ಹೋರಾಟದ ಶಕ್ತಿ, ನಮ್ಮ ಹೋರಾಟಕ್ಕೆ ಒಂದು ಶಕ್ತಿಯನ್ನು ಕೊಟ್ಟಿದ್ದಾರೆ ಅಂತ ನಾವು ಇವತ್ತು ಭಾವಿಸಿ ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಈ ಹಣವನ್ನ ಅಲ್ಲಿ ಹಾಕ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದ್ರ ಮೇಲೆ ಏನಾಕ್ರಿ ಮುಂದೆ ಅಲ್ಲಿ ಬಗ್ಸ್ಬಿಡ್ರಿ, ಬಗ್ಸ್ಬಿಡ್ರಿ, ಬಗ್ಸ್ಬಿಡಿ, ಕೆಳಗ್ ಬಗ್ಸ್ಬಿಡಿ.
ಸಪ್ರೇಟ್ ಜನ ಇರುವ ಸಪ್ರೇಟ್ ಜನ.
ಅಲ್ಲ ಅಲ್ಲ ಅಲ್ಲ, ಬಗ್ಸ್ಬಿಡಿ. ಇವತ್ತೇನು ಇಷ್ಟೊಂದು ನಮ್ಗೆ ಸಹಾಯ ಮಾಡಿದ್ದಾರೆ, ಇದು ನಾವು ನ್ಯಾಯಯುತವಾದ ಹೋರಾಟದ ಪರವಾಗಿದ್ದೇವೆ, ನಾವು ಈ ಹೋರಾಟಕ್ಕೆ ನಾವು ಸಹಾಯ ಮಾಡಬೇಕು ಅಂತ ಅವ್ರ ಮನಸ್ಸು ಪೂರ್ವಕವಾಗಿ ಇವತ್ತು ನಮಗೆ ಸಹಾಯ ಮಾಡಿದ್ದಾರೆ. ಅದನ್ನು ನಾವು ತುಂಬ ಹೃದಯದಿಂದ ನಾವು ಸ್ವಾಗತ ಮಾಡ್ತೇವೆ ಮತ್ತು ಅವರ ಬೆಂಬಲಕ್ಕೆ ನಾವು ತುಂಬಾ ಆಭಾರಿಗಳಾಗಿದ್ದೇವೆ. ಅಟ್ the same time ಈ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ನಾಚಿಕೆ ಆಗಬೇಕು. ಇವತ್ತು ನಮ್ಮ ದಲಿತರನ್ನು ಇವತ್ತು ಭಿಕ್ಷಾಟನೆ ಮಾಡ್ತಕ್ಕಂಥ ಪರಿಸ್ಥಿತಿಗೆ ಇವತ್ತು ತಲುಪಿಸಿದೆ. ನ್ಯಾಯದ ಪರವಾಗಿರ್ತಕ್ಕಂಥ ಇವತ್ತು ಬೀದಿಗಳಲ್ಲಿ ಬಿಟ್ಟಿದೆ ಅಂದ್ರೆ ಇದು shame on district and taluk administrations. ಈ ಕೂಡಲೇ ತಮ್ಗೇನಾದ್ರೂ ಮಾನ ಮರ್ಯಾದೆ ಇದ್ರೆ, ತಾವು ಕೂಡ ಈ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ರೆ, ತಾವು ಕೂಡ ಈ ಒಂದು ಸಂವಿಧಾನದ ಅಡಿಯಲ್ಲಿ ತಾವೆಲ್ಲ ಅಧಿಕಾರಗಳನ್ನು ಪಡ್ಕೊಂಡಿದ್ರೆ, ಇಮಿಡಿಯೇಟ್ ಆಗಿ ಈ ಭ್ರಷ್ಟನನ್ನ ಈ ತಾಲೂಕಿನಿಂದ ಹೊರಗಾಕ್ತಕ್ಕಂಥ ಕೆಲಸ ಮಾಡಿ, ಅವನನ್ನು ಸಸ್ಪೆಂಡ್ ಮಾಡಿ, ಈ ಕೂಡಲೇ ಈ ಇಒನ ಈ ತಾಲೂಕಿನಿಂದ ಹೊರಕ್ಕೆ ಹಾಕಬೇಕು ಅಂತ ಈ ಸಂದರ್ಭದಲ್ಲಿ ನಮ್ಮೆಲ್ಲ ಬಂಧು ಮಿತ್ರರ ಪರವಾಗಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಜೈ ಭೀಮ್.
ಏನಿವತ್ತು ನಮ್ಮ ಹೋರಾಟ 11ನೇ ದಿನ ಕಾಲಿಟ್ಟಿದ್ದು. ಇವತ್ತೊಂದು ಭಿಕ್ಷಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಉದ್ದೇಶ ಭಿಕ್ಷಾಟನೆ ಮಾಡೋದಕ್ಕೆ ಕಾರಣ ತಾಲೂಕಿನ ಆಡಳಿತ ಹಾಗೂ ಜಿಲ್ಲಾ ಆಡಳಿತ ವೈಫಲ್ಯತೆ. ಯಾಕಂದ್ರೆ ಇವತ್ತು ನಮಗೆ ಇಷ್ಟು ದಿನ ಕೂತ್ಕೊಂಡಿರೋದಕ್ಕೆ ಕೆಲವು ವಿಚಾರಗಳು ಬರ್ತಾ ಇತ್ತು, ಅಲ್ಲಲ್ಲಿ ಕಿವಿಯಲ್ಲಿ ಬಿತ್ತು. ಇವರಿಗೆ MLA ಅವರು ದುಡ್ಡು ಕೊಡ್ತಾ ಇದ್ದಾರೆ, ಇನ್ನೊಬ್ಬ ಮುಖಂಡರು ಯಾರೋ ದುಡ್ಡು ಕೊಡ್ತಾ ಇದ್ದಾರೆ, ಇಲ್ಲ PDOಗಳು ಕೊಡ್ತಾ ಇದ್ದಾರೆ, ಇಲ್ಲ ಇನ್ನೊಬ್ಬನ ಯಾರೋ ಕೊಡ್ತಾ ಇದ್ದಾರೆ ಅಂತ ಕೇಳ್ತಾ ಇದ್ರು. ಎಲ್ಲಿಂದ ಬರ್ತಾ ಇದೆ ಅಂತ. ನಾವು ಇಷ್ಟು ದಿನಾನು ನಮ್ಮ ಮಿತ್ರರು ಯಾರ್ಯಾರು ಇದ್ದಾರೆ, ಸರ್ಕಾರಿ ನೌಕರರು ಇದರಲ್ಲಿದ್ದಾರೆ. ಯಾಕಂದ್ರೆ ಬೇರೆ ಬೇರೆ ಇಲಾಖೆಯಲ್ಲಿ ನಾವು ಹೋರಾಟ ಮಾಡಿದಾಗ ನಮ್ಮ ಒಂದು ಜನಾಂಗಕ್ಕೆ ನಮ್ಮ ಒಳ್ಳೆ ಸೇವೆ ನೋಡಿ ಒಂದೊತ್ತು ಊಟ ಹಾಕ್ಸೋದು, ಇನ್ನೊಂದೇನೋ ಒಂದು ಕೊಡೋದು ಮಾಡ್ತಾ ಇದ್ರು. ಇವತ್ತು ಬೇರೆ ಬೇರೆ ಇದು ತಿರ್ಕೊಂಡಿರೋದಕ್ಕೆ ನಾವು ಇವತ್ತು ಇಲ್ಲ ಜನರ ಮುಂದೆನೆ ಹೋಗೋಣ. ಯಾಕಂದ್ರೆ ಇನ್ನು ನಮ್ಗೆಲ್ಲ ಈ ಸಂಪನ್ಮೂಲ ಬೇಕಲ್ಲ, ಯಾರೋ ಒಬ್ಬನ ಕೇಳಿದ್ರೆ ಕೊಡೋರು ಇದ್ದಾರೆ, ಆದ್ರೆ ಅವ್ರ ಕೈ ಚಾಚಬಾರ್ದು ಅಂತ ಈ ಸರ್ಕಾರಕ್ಕೆ ಇಷ್ಟು ದಿನ ನಮ್ಮನ್ನು ಕೂರಿಸಿದ್ದಾರಲ್ಲ, ಈ ಸರ್ಕಾರಕ್ಕೆ ಹಾಗೂ ಈ ಜನಪ್ರತಿನಿಧಿಗಳಿಗೆ, ಇಲ್ಲಿನ ಅಧಿಕಾರಿಗಳಿಗೆ ನಾಚಿಕೆ ಆಗ್ಬೇಕು ಅನ್ನೋಂಥ ವಿಚಾರದಿಂದ ಇವತ್ತು ನಾವು ಒಂದು ಭಿಕ್ಷಾಟನೆ ಕಾರ್ಯಕ್ರಮ ಮಾಡಿದ್ವಿ. ಇವತ್ತು ಈ ಒಂದು ಭಿಕ್ಷೆಯನ್ನು ನಮ್ಗೆ ಹಾಕಿದಂತ ಎಲ್ಲ ಮತ ಬಾಂಧವರು, ಈ ನಾಗರಿಕ ಸಮಾಜದ ಎಲ್ಲ ಪ್ರತಿಯೊಬ್ಬ ಪ್ರಜಾಪ್ರಭುತ್ವದ ವ್ಯಕ್ತಿಗಳಿಗೆ ಅವರು 1 ರೂಪಾಯಿ ಕೊಟ್ಟಿದ್ರು, 100 ರೂಪಾಯಿ ಕೊಟ್ಟಿದ್ರು, 5 ರೂಪಾಯಿ ಕೊಟ್ಟಿದ್ರು ನಮ್ಗೆ ಲಕ್ಷ ಸಮಾನ ಇದು. ಹಾಗಾಗಿ ಮೊದಲನೇದಾಗಿ ಅವ್ರಿಗೆ ಕೃತಜ್ಞತೆ ಹಾಗೂ ಧನ್ಯವಾದಗಳನ್ನ ಹೇಳ್ತಾ, ಈ ಒಂದು ಹಣವನ್ನ ಈ ಒಂದು ಸಣ್ಣ ಪುಟ್ಟ ಸಂಪರ್ಕಕ್ಕೆ ನಾವು ಯೂಸ್ ಮಾಡ್ಕೊಂತೀವಿ ವಿನಃ ಇದರಲ್ಲಿ 1 ರೂಪಾಯಿ ಯಾರು ಮುಟ್ಟಲ್ಲ. ಇಂತಹ ಲಕ್ಷಗಳು ಬರ್ಲಿ. ನಾವು ಇಲ್ಲಿಂದ ಎದ್ದು ಹೋದ್ರೆ ಇಂಥವು 500 ರೂಪಾಯಿ ನೋಟ್ಗಳು ಬರ್ತಾ ಇದೆ ಬಂಡಲ್. ಯಾಕಂದ್ರೆ ಸಮಾಜವನ್ನ ನಮ್ಮ ಜನಾಂಗ ಆಗ್ತಾ ಇರೋ ಅನ್ಯಾಯ, ಈ SC ST ದುರುಪಯೋಗ ಇಲ್ಲೇ ನಿಲ್ಲಬಾರ್ದು. ಇಡೀ ರಾಜ್ಯಾದ್ಯಂತ ನಮ್ಮ SC ST ಹಣದ ಮುಟ್ಟಿದ್ರೆ ನಮ್ಮ ತರ ಇರುವಂತ ನಾಯಕರು ಎಲ್ಲೋ ಒಂದ್ ಕಡೆ ಇದ್ದೇ ಇರ್ತಾರೆ, ಅವ್ರು ಹೋರಾಟ ಮಾಡ್ತಾರೆ, ನಮ್ಮ ಜನಾಂಗಕ್ಕೆ ಸಹಕಾರ ಇರ್ತಾರೆ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮಾತಾಡೋಕೆ ಇಷ್ಟ. ಜೈ ಭೀಮ್, ಜೈ ಭಾರತ್, ನಮೋ ಬುದ್ಧಾಯ. ಈಗ ಎಲ್ಲ ನಮ್ಮ ಜನ ಏನು ನಮ್ಮ ನಾಗರಿಕ ಜನ ಏನ್ ಕೊಟ್ಟಿದ್ದಾರೆ, ಎಲ್ಲ ಕೂಲಿ ನಾಲಿ ಮಾಡೋರೇ ಕೊಟ್ಟಿರೋದು. ಅಂಗಡಿ ಮುಂಗಟ್ಟುಗಳ ಹತ್ರ ನಾವೆಲ್ಲ ಹೋಗಿಲ್ಲ. ಈ ಒಂದು ಮೆಸೇಜ್ ಹೋಗ್ಬೇಕು ಅನ್ನೋದಷ್ಟೇ. ನಮ್ಮನ್ನ ಈ ಸ್ಥಿತಿಗೆ ತಂದಂತ ಆಡಳಿತಕ್ಕೆ ಧಿಕ್ಕಾರವಿರ್ಲಿ ಅಂತ ಹೇಳ್ತಾ ಇವತ್ತು ನಮ್ಮನ್ನ ಏನ್ ನಾಗರಿಕ ಬಂಧುಗಳು ಕೊಟ್ಟಿದ್ದಾರೆ, 11,705 ರೂಪಾಯಿ ಕೊಟ್ಟಿದ್ದಾರೆ. ಇದೊಂದು ಮೆಚ್ಚುಗೆಯ ವಿಚಾರ. ಈ 11,000 ಅಲ್ಲ, ನಮ್ಗೆ 11 ಕೋಟಿ ಇದ್ದಂಗೆ. ಯಾಕಂದ್ರೆ ಜನರ ಒಂದೊಂದು ರೂಪಾಯಿ ಕೊಟ್ಟಿದಾರಲ್ಲ, ಅವರ ಆಶೀರ್ವಾದ ನಮ್ಮ ಮೇಲಿದೆ ಅಂತ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಬೆಂಬಲ ಸೂಚಿಸಿದ್ದಾರೆ ಅಂತ ಈ ಒಂದು ಈ ಹಣವನ್ನ ಕೊಟ್ಟಿರೋದು ಒಂದರಲ್ಲ ನಾವು ಅರ್ಥ ಮಾಡ್ಕೋಬಹುದು, ಹೋರಾಟಕ್ಕೆ ನಮ್ಗೆ ಬೆಂಬಲ ಸೂಚಿಸಿದ್ದಾರೆ. ಹಾಗಾಗಿ ಅವ್ರಿಗೆ ಧನ್ಯವಾದಗಳು.